ಹಿಂದುಳಿದ ವರ್ಗಗಳಿಗೆ ಮೀಸಲಿಟ್ಟ ಹಣವನ್ನು ಲೂಟಿ ಮಾಡುತ್ತಿರುವ ಸರ್ಕಾರಕ್ಕೆ, ಬಡವರಿಗೆ ದೊರಕುವ ಸವಲತ್ತುಗಳನ್ನು ಕಸಿಯುತ್ತಿರುವ ಸರ್ಕಾರಕ್ಕೆ, ವಿದ್ಯುತ್ ದರವನ್ನು ಏಕಾಏಕಿ ಏರಿಸಿರುವ ಸರ್ಕಾರಕ್ಕೆ, ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಲ್ಲಿ ಶುಲ್ಕವನ್ನು ಏರಿಸಿರುವ ಭ್ರಷ್ಟಾಚಾರದಲ್ಲಿ ತೊಡಗಿರುವ ಸರ್ಕಾರಕ್ಕೆ, ದಿನನಿತ್ಯದ ಅಗತ್ಯ ವಸ್ತುಗಳ ಬೆಲೆ ಏರಿಸಿರುವ ಸರ್ಕಾರಕ್ಕೆ, ಪಡಿತರ ಚೀಟಿದಾರರಿಗೆ ಸರಿಯಾದ ಸಮಯಕ್ಕೆ ಸಮರ್ಪಕವಾಗಿ ಆಹಾರ ವಿದ್ಯಾರ್ಥಿಗಳನ್ನು ನೀಡಿದ ಸರ್ಕಾರಕ್ಕೆ, ರೈತರು ಬೆಳೆದ ರಾಗಿಯನ್ನು ಖರೀದಿ ಮಾಡದ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ, ರೇಷ್ಮೆ ಇಲಾಖೆಯಲ್ಲಿ ಈ ಹಿಂದೆ ನೀಡುತ್ತಿದ್ದ ಅನುದಾನಗಳನ್ನು ಕಡಿತಗೊಳಿಸಿರುವ ಸರ್ಕಾರಕ್ಕೆ, ಕುಡಿಯುವ ನೀರಿನ ಕಾಮಗಾರಿಗಳನ್ನು ತ್ವರಿತಗೊಳಿಸದ ಸರ್ಕಾರಕ್ಕೆ, ಕಂದಾಯ ಇಲಾಖೆಗಳಲ್ಲಿ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ನೀಡುವ ಸರ್ಕಾರಕ್ಕೆ, ಸರ್ಕಾರಿ ಶಾಲೆಗಳಲ್ಲಿ ಮೂಲ ಸೌಲಭ್ಯ ನೀಡದೆ ಮಕ್ಕಳಿಗೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ, ಜಿಲ್ಲಾಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ ನೀಡದ ಸರ್ಕಾರಕ್ಕೆ, ವಸತಿ ಯೋಜನೆಗಳನ್ನು ಕಾರ್ಯಗತ ಕಾರ್ಯಗತಗೊಳಿಸದ ಸರ್ಕಾರಕ್ಕೆ, ಭಾಗ್ಯಗಳನ್ನು ಪೂರೈಸುವ ನೆಪದಲ್ಲಿ ಗ್ರಾಮ ಪಂಚಾಯತಿ ಕಾಮಗಾರಿಗಳನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸುವ ಸರ್ಕಾರಕ್ಕೆ, ಗುತ್ತಿಗೆದಾರರ ಬಾಕಿ ಹಣ ಪಾವತಿ ಮಾಡದೆ ವಂಚಿಸುತ್ತಿರುವ ಸರ್ಕಾರಕ್ಕೆ, ರೈತರ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡದ ಸರ್ಕಾರಕ್ಕೆ, ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗಳಿಗೆ ಕಳಪೆ ಸೌಲಭ್ಯಗಳನ್ನು ನೀಡುತ್ತ ಸರ್ಕಾರಕ್ಕೆ, ರೈತರ ಬೆಳೆಗಳಿಗೆ ಸಮರ್ಪಕ ವಿದ್ಯುತ್ ನೀಡದ ಸರ್ಕಾರಕ್ಕೆ, ಮುಜರಾಯಿ ಇಲಾಖೆಯಲ್ಲಿ ಹೊಸ ಅರ್ಚ- ಅರ್ಚಕರ ನೇಮಕಾತಿ ಮಾಡದ ಪೂಜಾ ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸಿರುವ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ದಯವಿಟ್ಟು ನಮ್ಮನ್ನೆಲ್ಲ ಕುರಿತು
ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳ ಬಗ್ಗೆ ಹೇಳಿದ್ರು, ಅವ್ರು ಮಾಡಿರ್ತಕ್ಕಂಥ ವಿರೋಧ ನೀತಿಗಳ ಬಗ್ಗೆ ಈಗೆಲ್ಲ ಹೇಳಿದ್ರು. ನಾ ಹೇಳ್ದಲ್ಲ ಈಗಲೇ ಆಗಾಗ್ಲೇ ಸರ್ಕಾರಗಳು ಯಾವುದೇ ರಾಜ್ಯದಲ್ಲಾಗ್ಲಿ ಇಡೀ ದೇಶದಲ್ಲಿ ಕೊಡಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ವಿದ್ಯಾಭ್ಯಾಸ, ಆರೋಗ್ಯ, ರಸ್ತೆ, ಕುಡಿಯೋದಕ್ಕೆ ನೀರು. ಅಲ್ಲ, ನಾನು ಈ ಸರ್ಕಾರಕ್ಕೆ ಕೇಳ್ತೀನಿ ಸಿದ್ದರಾಮಣ್ಣ, ನೀವು ಕರೆಂಟ್ ಫ್ರೀ ಕೊಡ್ತೀರಿ, ಬಸ್ ಫ್ರೀ ಕೊಡ್ತೀರಿ, ಕುಡಿಯೋ ನೀರಿಗೆ ಚಾರ್ಜ್ ಮಾಡ್ತೀರಲ್ಲ, ಇದಂಗೆ ಕುಡಿಯೋ ನೀರಿಗೆ ಬಿಲ್ ಹಾಕ್ತೀರಿ, ಕರೆಂಟ್ ಫ್ರೀ ಕೊಡ್ತೀರಿ, ಬಸ್ ಫ್ರೀ ಕೊಡ್ತೀರಿ.
ಗಂಡನ ಜೋಬಿಂದ ಕೊಡು ಕಿತ್ತು ಹೆಂಡತಿ ಕೊಡೋದು.
ಹಾ, ಅಲ್ಲಿ ಕಿಲ್ತಾರೆ. ಗಂಡ ಹೆಂಡತಿ ಜೊತೆಯಲ್ಲಿ ಹೋದ್ರೆ ಗಂಡನಿಗೆ ಡಬಲ್ ಟಿಕೆಟ್, ಹೆಂಡತಿಗೆ ಫ್ರೀ ಟಿಕೆಟ್. ಇಲ್ಲಿ ಕೊಟ್ಟಿದ್ದೇನೆ ನೀವು ಏನು ಇಲ್ಲ, ನೋಡ್ದಂಗೆ ನಡೆದಿದ್ದೀರ ಅಂತ ಹೇಳಿ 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 ಪೇಪರ್ ಅಡ್ವರ್ಟೈಸ್ಮೆಂಟ್ಸ್ ಬರ್ತವೆ ಅಷ್ಟೇ, ಬಿಟ್ರೆ ಯಾವ ಅಭಿವೃದ್ಧಿ ಇಲ್ಲ. ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಪಾಪ ಕಾಂಟ್ರಾಕ್ಟರ್ಗಳು ಇನ್ನು ಎಷ್ಟು ಸ್ವಲ್ಪ ದಿವಸ ಆದ್ರೆ ಎಲ್ಲ ನೇಣು ಹಾಕೊಂತಾರೆ. ಮಾರ್ಚ್ ಎಂಡಿಂಗ್ ಬಿಲ್ಗಳಾಗಿಲ್ಲ ಅಂದ್ರೆ ಆ ಹೆಂಡತಿ ಒಡವೆಗಳು ತಂದು ಅಡ ಇಟ್ಟು ಪಾಪ ಕೆಲ್ಸಗಳು ಮಾಡ್ಬಿಟ್ಟವ್ರೆ, ಸಾಲಗಳು ತಗೊಂಡವ್ರೆ, ಬಡ್ಡಿಗಳು ಕಟ್ಟಕ್ ಆಗ್ತಾ ಇಲ್ಲ, ನೀವು ಬಿಲ್ಲುಗಳು ಕೊಡ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ಹತ್ರ ದುಡ್ಡಿಲ್ಲ, ದುಡ್ಡು ಕೊಡಕ್ ಇಲ್ಲಿ ಫ್ರೀ ಸ್ಕೀಮ್ಗಳಿಗೆ ಕೊಡಕ್ ದುಡ್ಡಿಲ್ಲ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಆ ಟೈಮಲ್ಲಿ ನೀವು ಮತ್ತೆ ಅಕೌಂಟ್ಗಳಿಗೆ ಹಾಕ್ತೀರಿ, ನಮ್ಗೆ ಗೊತ್ತಿದೆ. ಜನ ನಂಬೇಡ್ರಿ, ಒಂದು ಸತಿ ನಂಬಿ ಮೋಸ ಹೋಗಿದ್ದೀರಿ. ಎಲ್ಲೇ ಚುನಾವಣೆ ಆದ್ರೆ ಆ ಟೈಮಲ್ಲಿ ಮಾತ್ರ ಅಕೌಂಟಿಗೆ ದುಡ್ಡು ಹಾಕೋದು, ಚುನಾವಣೆ ಇಲ್ಲ ಅಂದ್ರೆ ಇಲ್ಲ. ಈಗ ಮೊನ್ನೆ ಬೈ ಎಲೆಕ್ಷನ್ ನಡೀತು, ಎಲ್ಲ ಕಡೆನೂ ಚುನಾವಣೆ ಸಮಯದಲ್ಲಿ ನಾಳೆ ಇದ್ದಂಗೆ ಇವತ್ತು ಸಮಸ್ಯೆಗಳಿದೆ, ಬರೀ ಎಲ್ಲ ಸಮಸ್ಯೆಗಳೇ. ಈ ಕಾಂಗ್ರೆಸ್ ಸರ್ಕಾರ ಯಾವಾಗ್ಲೇ ಬಂದ್ರು ಭ್ರಷ್ಟಾಚಾರ, ಬರಗಾಲದ ಸರ್ಕಾರ. ಅವ್ರು ಬಂತಂದ್ರೆ ಬರಗಾಲ ಶುರು ಆಗ್ಬಿಡ್ತದೆ. ನೆಲ ಬೆಳೆಗಳಿರಲ್ಲ, ರೈತರ ಸಮಸ್ಯೆಗಳು, ಮಳೆ ಬರಲ್ಲ. ಅದರಿಂದ ಇವತ್ತು ಈ ಸಮಸ್ಯೆಗಳನ್ನ ಅಲ್ಲ ಸರ್ಕಾರ ಇದನ್ನ ನಿವಾರಣೆ ಮಾಡಬೇಕು, ಜನ ಎಚ್ಚೆತ್ಕೊಳ್ಬೇಕು. ಇವತ್ತು ಹೋಗ್ಲಾ ಫ್ರೀ ಸ್ಕೀಮ್ಗಳು ಹೇಳಿದ್ರೆ ಟೈಮ್ಗಾದ್ರೂ ಅವ್ರಿಗೆ ಕೊಡಬೇಕು, ಆ ಕೊಡೋ ಯೋಗ್ಯತೆನೂ ಇಲ್ಲ. ಅಕ್ಕಿ ಕೊಡ್ತೀನಿ ಅಂದ್ನು ಜನಗಳ ಕನ್ಫ್ಯೂಷನ್. ಪಾಪ ಓದಿರೋರು ಮೂರ್ ಮೂರ್ ಸಾವಿರ ಒಂದೂವರೆ ಸಾವಿರ ಕೊಡ್ತೀನಿ ಅಂತ ಹೇಳಿದ್ರಿ, ಅದು ಇಲ್ಲ. ಬರೀ ಎಲ್ಲ ಯಾವ್ದು ಇದು ಬಸ್ ಒಂದು ಮಾತ್ರ ಫ್ರೀ ಬಿಟ್ಟಿದ್ದೀರಿ, ಮಿಕ್ಕಿದ್ದು ಅರ್ಧ ಕೊಡ್ತಾರೆ ಅರ್ಧ ಕೊಡಲ್ಲ.
ಅಂಗವಿಕಲರು ಇಲ್ಲ.
ಅಂಗವಿಕಲರಿಗೂ ಇಲ್ಲ, ಎಸ್ ಸಿ ಎಸ್ ಟಿಗಳಿಗೂ ಇಲ್ಲ, ಬ್ಯಾಕ್ವರ್ಡ್ಗೂ ಇಲ್ಲ. ಬಡವರ ದುಡ್ಡನ್ನು ತಗೊಂಡು ಎಲ್ಲ ಫ್ರೀ ಸ್ಕೀಮ್ಸ್ ಹಾಕ್ಬಿಟ್ಟಿದ್ದಾರೆ. ಅದರಿಂದ ಇವತ್ತು ಈ ಸರ್ಕಾರವನ್ನ ಕಿತ್ತೊಗಿಬೇಕು. ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ಗಳಲ್ಲಿ ರೈತರು, ಬಡವರು ಈ ಸರ್ಕಾರಕ್ಕೆ ಬುದ್ಧಿ ಕಲಿಸದೇ ಇದ್ರೆ ಈ ರಾಜ್ಯ ಬಡ ರಾಜ್ಯ ಆಗ್ಬಿಡ್ತದೆ. ಈಗ ಎಷ್ಟೋ ರಾಜ್ಯಗಳಲ್ಲಿ ಇವತ್ತು ದೇವಸ್ಥಾನದ ದುಡ್ಡುಗಳು ತಗೊಂಡು ಇದೇ ತರ ಫ್ರೀ ಸ್ಕೀಮ್ಗಳು ಕೊಟ್ಬಿಟ್ಟು ಉಂಡಿ ದೇವಸ್ಥಾನದಲ್ಲಿ ಉಂಡಿ ದುಡ್ಡನ್ನ ಎತ್ಕೊಂಡು ಇವತ್ತು ಸರ್ಕಾರಗಳು ನಡೆಸ್ತಾ ಇದ್ದಾವೆ. ಆ ದಿನಗಳು ಇಲ್ಲಿ ಬರೋದೇನು ದೂರ ಇಲ್ಲ. ಧರ್ಮಸ್ಥಳದಲ್ಲಿ ಇರೋ ದುಡ್ಡು ಎಲ್ಲಾ ದುಡ್ಡು ಕಿತ್ಕೊಳ್ತಾರೆ. ಇನ್ ಸ್ವಲ್ಪ ದಿವಸ ಹೋದ್ಮೇಲೆ ಟ್ಯಾಕ್ಸ್ಗಳು ಎಕ್ಸಿ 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 ದೋಷ ಕೂಗ್ತಾನೆ ಕೂಗ್ತಾನೆ ಏನ್ ಮಾಡ್ತೀರಣ್ಣ, ವಿಷಯ ತಿಳ್ಕೊಬೇಕಿರಣ್ಣ, ಬರೀ ಘೋಷಣೆಗೆ ಕೂಗ್ತಾನೆ. ಅದರಿಂದ ಈ ಸರ್ಕಾರವನ್ನ ಈ ಜನ ಮುಂದಿನ ದಿನಗಳಲ್ಲಿ ಬುದ್ಧಿ ಕಲಿಸ್ಬೇಕು. ಇವರು ಇವತ್ತು ಏನು ಆಶ್ವಾಸನೆಗಳನ್ನ ಕೊಟ್ಟು ಈ ನಮ್ಮ ರಾಜ್ಯವನ್ನ ಬಡ ರಾಜ್ಯ ಬಿಗ ಏನು ಇದನ್ನ ತೊಳ್ತಾ ಇದ್ದಾರೆ, ಅವ್ರಿಗೆ ಬುದ್ಧಿ ಕಲಿಸ್ಬೇಕಂತೇಳಿ ಮುಖ ಮುಖ ಹೇಳ್ತಾ ಇನ್ನು ಬಹಳಷ್ಟು ಮುಖಂಡರು ಮಾತಾಡೋರು ಇದ್ದಾರೆ. ಅಭಿವೃದ್ಧಿ ಬಗ್ಗೆ ಗಮನ ಹರಿಸಿ ಸರ್ಕಾರ ಅಂತ ಹೇಳ್ತಾ ನನ್ನ ಮಾತನ್ನ.